ದೇವರಹಿಪ್ಪರಗಿ ತಾಲೂಕಿನ ತಿಳಗೂಳ ಗ್ರಾಮದ ಪುರಾಣಿಕರಾದ ಶ್ರೀ ದೇವಿ ಪ್ರಸನ್ನ ಸಾ ತಿಳಗೂಳ ಅವರ ಸಾನ್ನಿಧ್ಯದಲ್ಲಿ ಭಕ್ತಿಭಾವಪೂರ್ಣ ಧಾರ್ಮಿಕ ಕಾರ್ಯಕ್ರಮ ನೆರವೇರಿತು.
ಅಂಬಾ ಭವಾನಿ ಮಾತಾ ಕಿ
ಏ ಅಪ್ಪಿ ಅಪ್ಪಿ ಅಲ್ಲಿ ಅದಾವ ಕುರ್ಚಿ ಅದಾವ, ಕುರ್ಚಿ ಅದಾವ್ರಿ ಅಲ್ಲಿ ಹತ್ತದ ಅಲ್ಲಿ.
ಹಾನಗಲ್ಲ ಗುರುಕುಮಾರೇಶ್ವರ ಮಹಾರಾಜ ಕಿ ಜಯ. ವೀರಗಂಟಿ ಮಡಿವಾಳೇಶ್ವರ ಮಹಾರಾಜ ಕಿ ಜಯ. ಗುರುಪುಟ್ಟರಾಜೇಶ್ವರ ಮಹಾರಾಜ ಕಿ ಜಯ.
ಕಾಪಾಡಬೇಕು. ಆಗಲಿ ತಾಯಿದರಿಗಾಗಲೇ ದಂಡಿ ಕಟ್ಟುವ ಕಾರ್ಯಕ್ರಮ ನಡೆದದೆ. ಮುತ್ತೈದೆಯರಿಗೆ ಒಂದು ಪವಿತ್ರವಾದ ಈ ಮಂಗಲಮಯವಾದ ಕಾರ್ಯಕ್ರಮದೊಳಗೆ ತಾವೆಲ್ಲರೂ ಭಾಗಿಗಳಾಗಿ ದೇವಿ ಆಶೀರ್ವಾದ ಪಡ್ಕೋಬೇಕು. ಆರಂಭದಲ್ಲಿ ಜಗದಾದಿ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರನ್ನ, ಬಸವಾದಿ ಶಿವಶರಣರನ್ನ ಧ್ಯಾನಿಸಿ ಪೂಜಿಸಿ, ಆದಿಮಗನಾದ ನಿರಂಜನ ಜಗದ್ಗುರು ಹುತ್ತಿನ ಸಿಡಿದೆದ್ದು ಸತ್ಯವನ್ನು ಬಿತ್ತರಿಸಿರುವಂತಹ ಶ್ರೀ ಯಡಿಯೂರಿನ ಒಡೆಯ ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ತೋಂಟದ ಸಿದ್ಧಲಿಂಗ ಶಿವಯೋಗಿವರನ್ನ, ಅಪ್ಪ ಹಾನಗಲ್ಲ ಗುರುಕುಮಾರ ಶಿವಯೋಗಿವರನ್ನ ಭಕ್ತಿಯಿಂದ ಸ್ಮರಣೆ ಮಾಡಿಕೊಂಡು, ಮಹಾಮಾನವತವಾದಿ ಸಕಲ ಜೀವಾತ್ಮರಿಗೆ ಲೇಸನೇ ಬಯಸಿರುವಂತಹ ಅಪ್ಪ ಭಕ್ತಿ ಭಂಡಾರಿ ಬಸವಣ್ಣನವರನ್ನ ಭಕ್ತಿಯಿಂದ ಸ್ಮರಣೆ ಮಾಡಿಕೊಂಡು, ಎನ್ನ ಗುರುವಿನ ಗುರು ಪರಮಗುರು ಪರಮಾರಾಧ್ಯರಾದ ಉಭಯ ಗಾಯನಾಚಾರ್ಯ ಗದುಗನ್ನೇ ಗದ್ದುಗೆಯನ್ನಾಗಿ ಮಾಡಿದ ಗಾನಯೋಗಿ ಪಂಡಿತ್ ಪಂಚಾಕ್ಷರಿ ಯಜ್ಜನವರ ಪವಿತ್ರವಾದ ಆ ಕರ್ತೃಗದ್ದುಗೆಗೆ ಭಕ್ತಿಯಿಂದ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ನಮ್ಮ ಬಾಳಿನ ಆರಾಧ್ಯ ವಿದ್ಯಾಗುರುಗಳು, ನಾಡಿನ ಅಂಧ ಅನಾಥ ಮಕ್ಕಳ ಬಾಳಿನ ನಂದಾದೀಪವಾಗಿ ಬೆಳಗುತ್ತಿರುವ, ಯಾವುದೇ ಜಾತಿ ಮತ ಪಂಥಗಳನ್ನೆನಿಸದೆ ಸರ್ವ ಜಾತಿಯ ಜನಾಂಗದ ಎಲ್ಲ ಬಡ ಮಕ್ಕಳಿಗೂ ಉಚಿತವಾಗಿ ಗದುಗಿನ ವೀರೇಶ್ವರ ಪುಣ್ಯಾಶ್ರಮದಲ್ಲಿ ಇಂದಿಗೂ ಕೂಡ ಸಂಗೀತ, ಸಾಹಿತ್ಯ, ನಾಟ್ಯ ಕಲೆಗಳನ್ನ, ಗಾನ ವಿದ್ಯೆಯನ್ನ ದಾನಗೈದಂತ ಗಾನ ಮಹರ್ಷಿ ಎನ್ನ ಆರಾಧ್ಯ ಗುರು ಲಿಂಗೈಕ್ಯ ಡಾಕ್ಟರ್ ಪಂಡಿತ ಪುಟ್ಟರಾಜ ಗುರುವರಿರ ಶ್ರೀಚರಣವನ್ನ ಎನ್ನ ಮಸ್ತಕದ ಮೇಲೆ ಪತ್ತು, ಈ ಪವಿತ್ರವಾಗಿರುವಂತಹ ಸುಕ್ಷೇತ್ರ ತಿಳಗೂಳ ಗ್ರಾಮದ ಆರಾಧ್ಯ ದೇವತೆ, ಬೇಡಿದವರಿಗೆ ಬೇಡಿದ ವರಗಳನ್ನು ಕೊಡತಕ್ಕಂತಹ ಮಹಾಮಾತೆಯಾಗಿರುವಂತಹ ತಾಯಿ ದ್ಯಾವಮ್ಮಾಯಿಯ ಶ್ರೀ ದೇವಿಯ ಪವಿತ್ರವಾದ ಅಡಿದಾವರೆಗಳಲ್ಲಿ ಕೂಡ ಕೋಟಿ ಕೋಟಿ ಪ್ರಣಾಮಗಳನ್ನ ಸಮರ್ಪಣೆ ಮಾಡಿ, ಹಿರೇಮಠದ ಮಹಾಕರ್ತೃಗಳಾಗಿರುವಂತಹ ಸದ್ಗುರು ಗುರುಮಹಾಂತೇಶ್ವರರ ಪವಿತ್ರವಾದ ಆ ಗದ್ದುಗೆ ಕೂಡ ಭಕ್ತಿಯ ಪ್ರಣಾಮಗಳನ್ನ ಸಮರ್ಪಣೆ ಮಾಡಿ, ಗುರು ವೀರಗಂಟೈ ಮಡಿವಾಳೇಶ್ವರರ ಗದ್ದುಗೆ ಕೂಡ ಭಕ್ತಿಯ ನಮನಗಳನ್ನ ಸಮರ್ಪಿಸಿ, ಈ ಕಾರ್ಯಕ್ಕೆ ಕಾರಣೀಭೂತಳಾಗಿರ್ತಕ್ಕಂಥ ಸಿದ್ಧ ಪರ್ವತದ ಅಂಬಾದೇವಿಯಾಗಿ, ದುಷ್ಟರಿಗೆ ದುರ್ಗಿಯಾಗಿ, ಶಿಷ್ಟರಿಗೆ ನಿಜ ಪದವಿಯನ್ನು ಕರುಣಿಸುವಂತಹ ಲೋಕಮಾತೆ ಸಿದ್ಧ ಪರ್ವತದ ಅಂಬಾದೇವಿ ಬಗಳಾಂಬಿಕೆಯನ್ನ ಭಕ್ತಿಯಿಂದ ಹೃದಯೇಂದ್ರದಲ್ಲಿ ಸ್ಮರಿಸಿಕೊಂಡು, ಈ ಪವಿತ್ರ ದೇವಿ ಪುರಾಣದಲ್ಲಿ ಬಹಳ ಸುಂದರವಾಗಿ ಸಂಗೀತದ ರಸದೌತಣವನ್ನು ನೀಡತಕ್ಕಂತಹ ನಾಡಿನ ಹೆಸರಾಂತ ಗಾಯಕರಾದ ಆಕಾಶವಾಣಿ ಕಲಾವಿದರಾದ ನಮ್ಮವರೇ ಆದ ಶ್ರೀ ವೀರೇಶ್ ಕುಮಾರ್ ಗವಾಯಿಗಳು ಯಡ್ರಾಮಿ ಅವರಲ್ಲಿ ಕೂಡ ಶರಣಾರ್ಥಿಗಳನ್ನು ಹೇಳಿ, ಬಹಳ ಸುಂದರವಾಗಿ ತಬಲಾ ಸಾಥಿ ನೀಡತಕ್ಕಂತಹ ಹೆಸರಾಂತ ತಬಲಾವಾದಕರು, ಆಕಾಶವಾಣಿ ಕಲಾವಿದರು ಆಗಿರುವಂತಹ ನಮ್ಮ ನಾಗಭೂಷಣ ಸ್ವಾಮಿ ಸ್ಥಾವರಮಠ ಇಂಗಳಿಗೆ ಅವರಲ್ಲಿ ಕೂಡ ಶರಣಾರ್ಥಿಗಳನ್ನು ಹೇಳಿ, ದೇವಿಯ ಅರ್ಚಕರಾಗಿ ದೇವಿಯ ಪೂಜೆಯನ್ನು ಬಹಳ ನಿಷ್ಠೆಯಿಂದ ಮಾಡ್ಕೊಂಡು ಬಂದಿರತಕ್ಕಂತ ವಿಶ್ವಕರ್ಮ ಮನೆತನದ ಬಡಗೇರ್ ಮನೆತನದ ಹಿರಿಯರಾದ ನಮ್ಮ ಕಾಳಪ್ಪಣ್ಣ ವಿಶ್ವಕರ್ಮ ಬಡಿಗೇರವರಲ್ಲಿಯೂ, ನಮ್ಮ ಅಯ್ಯಪ್ಪಣ್ಣ ವಿಶ್ವಕರ್ಮ ಬಡಿಗೇರವರಲ್ಲಿಯೂ, ನಮ್ಮ ಮುತ್ತು ಬಡಿಗೇರವರಲ್ಲಿ ಕೂಡ ಶರಣಾರ್ಥಿಗಳನ್ನು ಹೇಳಿ, ದೇವಿ ಕಮಿಟಿಯ ಅಧ್ಯಕ್ಷರಾದ ಹಿರಿಯರಾದ ನಮ್ಮ ರಂಗರಾವ್ ಕುಲಕರ್ಣಿ ರಾಯರಾದಿಯಾಗಿ ನಮ್ಮ ಕಾಸರ್ ಸರ್ ಹಿಡ್ಕೊಂಡು ಎಲ್ಲ ಕಮಿಟಿಯ ಗುರು ಹಿರಿಯರಲ್ಲಿಯೂ ಮತ್ತು ಸಭಾ ನಿರೂಪಣೆಯನ್ನು ಬಹಳ ಸುಂದರವಾಗಿ ನಡೆಸಿಕೊಂಡು ಬಂದಿರತಕ್ಕಂತ ನಮ್ಮ ಶೇಖ್ ಸರ್ ಅವರಲ್ಲಿಯೂ ಮತ್ತು ಧ್ವನಿಯ ಧ್ವನಿವರ್ತಕ ಅಂದ್ರೆ ಮೈಕಿನ ಸೇವೆಯನ್ನ ಬಹಳ ಭಕ್ತಿಯಿಂದ ನಡೆಸಿಕೊಂಡು ಬಂದಿರತಕ್ಕಂತ ನಮ್ಮ ಮಲ್ಲ ಸರ್ಕಾರ ಯಡ್ರಾಮಿ ಅವರಲ್ಲಿ ಕೂಡ ಶರಣಾರ್ಥಿಗಳನ್ನು ಹೇಳಿ, ಈ ಒಂದು ಶ್ರೀದೇವಿಯ ಸ್ವಯಂ ಸೇವಕ ಎಲ್ಲ ಯುವಕ ಬಳಗದವರಲ್ಲಿ ಕೂಡ ಶರಣಾರ್ಥಿಗಳನ್ನು ಹೇಳಿ, ದೇವಿಯ ಪುರಾಣವನ್ನು ಬಹಳ ಭಕ್ತಿಯಿಂದ ನಿಷ್ಠೆಯಿಂದ ಶ್ರವಣ ಮಾಡಲು ಆಗಮಿಸುತ್ತಲಿರುವ ಆಗಮಿಸಿದ ಯಾವತ್ತೂ ತಿಳಗೂಳ ಗ್ರಾಮದ ಹಾಗೂ ಸುತ್ತಮುತ್ತ ಗ್ರಾಮಗಳಿಂದ, ಹಳ್ಳಿಗಳಿಂದ, ಪಟ್ಟಣಗಳಿಂದ ಆಗಮಿಸಿರುವಂತ ಯಾವತ್ತೂ ಸರ್ವಧರ್ಮದ ಸಮಸ್ತ ಎಲ್ಲ ಶರಣ ತಂದೆ ತಾಯಿಗಳೇ, ಮುದ್ದು ಮಕ್ಕಳೇ, ಮಾತೆಯರೇ, ತಮ್ಮೆಲ್ಲರ ಅಂತರಾತ್ಮನಿಗೆ ಬೆಳಗುವಂತಹ ಪರಮಾತ್ಮನ ಚಿಜ್ಯೋತಿಗೆ, ದೇವಿಯ ಚಿಜ್ಯೋತಿಗೆ ಶರಣೋ ಶರಣಾರ್ಥಿಗಳು. ಸುಕ್ಷೇತ್ರ ವಿಜಯಪುರ ಜಿಲ್ಲೆ ದೇವರಹಿಪ್ಪರಗಿ ತಾಲೂಕಿನ ಸುಕ್ಷೇತ್ರಮಯವಾಗಿರುವಂತಹ ಈ ತಿಳಗೂಳ ಗ್ರಾಮದಲ್ಲಿ ಪ್ರತಿ ವರ್ಷನೂ ಕೂಡ ಶಿವರಾತ್ರಿ ಬಂತು ಅಂತಂದ್ರೆ ಬಹಳ ಭಕ್ತಿಯಿಂದ, ಬಹಳ ಶ್ರದ್ಧೆಯಿಂದ ಸರ್ವಧರ್ಮದ ಭಕ್ತಾದಿಗಳು ಆ ಮಹಾತಾಯಿ ದೇವಿಯ ಮೇಲೆ ಅಪಾರವಾಗಿರುವಂತಹ ಒಂದು ಭಕ್ತಿ. ಪ್ರತಿ ವರ್ಷ ಶಿವರಾತ್ರಿಯ ಅಮಾವಾಸ್ಯೆಯನ್ನು ನಡೀತಕ್ಕಂತಹ ದೇವಿಯ ಭವ್ಯ ರಥೋತ್ಸವ, ಜಾತ್ರೋತ್ಸವ, ಅನ್ನದಾಸೋಹ, ಹತ್ತು ಹಲವು ಕಾರ್ಯಕ್ರಮಗಳನ್ನ ಬಹುಕಾಲದಿಂದಲೂ ಕೂಡ ನಡೆದುಕೊಂಡು ಬಂದಿದೆ. ವಿಶೇಷವಾಗಿ ಕಮಿಟಿಯ ಎಲ್ಲ ಗುರು ಹಿರಿಯರು ಕೂಡಿಕೊಂಡು ದೇವಿ ಪುರಾಣನ ಕೂಡ ನಡೆಸಬೇಕಂತ ಮನಸ್ಸು ಮಾಡಿ ದೇವಿ ಪುರಾಣವನ್ನ ಈ ಪುಣ್ಯ ಗ್ರಾಮದೊಳಗ ಆರಂಭಗೊಂಡು ಒಂಬತ್ತನೇ ವರ್ಷದ ದೇವಿ ಪುರಾಣ ಬಹಳ ನಿರ್ವಿಘ್ನವಾಗಿ ಬಹಳ ಭಕ್ತಿಯಿಂದ ಎಲ್ಲರೂ ತನು ಮನ ಧನದಿಂದ ಸೇವೆಯನ್ನು ಸಮರ್ಪಣೆ ಮಾಡುತ್ತಾ ಅದ್ದೂರಿಯಾಗಿ ತಾವೆಲ್ಲ ನಡೆಸಿಕೊಂಡು ಬಂದಿದ್ದೀರಿ. ದೇವಿ ಪುರಾಣ ಒಂಬತ್ತನೇ ವರ್ಷದ ಪುರಾಣ ಆರಂಭಗೊಂಡು ಇವತ್ತ ಹನ್ನೊಂದನೇ ದಿನಕ್ಕೆ ಪಾದಾರ್ಪಣೆಯಾಗ್ತದೆ. ದೇವಿಯ ಮಹಾಪುರಾಣವನ್ನ ನಾವೆಲ್ಲರೂ ಭಕ್ತಿಯಿಂದ ಆಲಿಸುವುದಕ್ಕಿಂತ ಪೂರ್ವದಲ್ಲಿ ಎರಡು ನಿಮಿಷಗಳ ಕಾಲ ದೇವಿಯ ಪ್ರಾರ್ಥನೆಯೊಂದಿಗೆ ಪುರಾಣ ಪ್ರಾರಂಭವಾಗ್ತದೆ.
ಈ ಸಂದರ್ಭದಲ್ಲಿ ಪುರಾಣ ಪ್ರವಚನ ರತ್ನರಾದ ಶ್ರೀ ವೇದಮೂರ್ತಿ ನಾಗಯ್ಯ ಶಾಸ್ತ್ರಿಗಳು ವಡಗೇರಿ ಅವರು ಪುರಾಣ ಪ್ರವಚನ ನೀಡಿ ಭಕ್ತರನ್ನು ಆಧ್ಯಾತ್ಮಿಕವಾಗಿ ಪ್ರೇರೇಪಿಸಿದರು.
ಗುರುವೇ ನಮಃ.
ಶ್ರೀ ರೇಣುಕಾಚಾರ್ಯ ಶಿವಾಚಾರ್ಯ ಶಿಖಾಮಣಿ ಯೋ ವೀರಶೈವ ಸಿದ್ಧಾಂತಂ ಸ್ಥಾಪಯಾಮಾಸ ಭೂತಲೆ ಸ್ಥಾಪಯಾಮಾಸ ಭೂತಲೆ ಭೂತಲೆ ಭೂತಲೆ
ಸ್ಥಾಪಯಾಮಾಸ ಭೂತಲೆ.
ಸ್ಥಾಪಯಾಮಾಸ ಭೂತಲೆ. ಬಸವಂ ಭಕ್ತಿಗೆ ಮೂಲಂ, ಬಸವಂ ಕಾಲಂಗೆ ಕಾಲನನುಪಮಶೀಲಂ, ಬಸವಂ ಜಂಗಮವರಲೋಲಂ, ಬಸವಾರಕ್ಷಿಪುದೆಲ್ಲ ಸಂಗನ ಬಸವ ನಿಮಗೆ ಶರಣು ಶರಣಾರ್ಥಿ, ಬಸವ ನಿಮಗೆ ಶರಣು ಶರಣಾರ್ಥಿ. ಸಂಗನ ಬಸವ ಬಸವ ನಿಮಗೆ ಶರಣು ಶರಣ. ಜನನಿ ಶಾಂಭವಿ ಮಾತಾ ಕಿ ಜಯ. ಲಿಂಗವ ಪೂಜಿಸಿ ಫಲವೇನಯ್ಯ? ನಡೆಯಲರಿಯದೆ ನುಡಿಯಲರಿಯದೆ, ನಡೆಯಲರಿಯದೆ ನೀ ನುಡಿಯಲರಿಯದೆ, ನಡೆಯಲರಿಯದೆ ನೀ ನುಡಿಯಲರಿಯದೆ.
ದಾಸೋಹ ಮಾಡಿರ್ತಕ್ಕಂಥ ಈ ಎಲ್ಲ ಭಕ್ತಾದಿಗಳು ಆ ಮಹಾತಾಯಿಗೆ ಸಾಷ್ಟಾಂಗವರೆಗೆ ಆ ಪ್ರಸಾದವನ್ನು ತೆಗೆದುಕೊಳ್ಳ್ರಿ ಅನ್ನುವಂತ ಒಂದು ಕಾಯಿ ಹೊಡಿತೀರಲ್ಲಿ, ಹಾ, ಒಂದು ಕುಂಬಳಕಾಯಿ ಹೊಡೆದು ಬಿಡ್ರಿ ಮುತ್ತಣ್ಣ. ಹಾ, ಈಗ ಸಾಷ್ಟಾಂಗ ಹಾಕ್ಬೇಕು. ಆ ಮಹಾತಾಯಿಗೆ ಸಾಷ್ಟಾಂಗ ಹಾಕ್ಬೇಕು ದೇವಿಗೆ, ಅಂದ್ರೆ ಮುತ್ತೈದೆಯರಿಗೆ ಸಾಷ್ಟಾಂಗವರೆಗೆ. ಹಾ, ಶರಣು ಶರಣಾರ್ಥಿ ಗುರುವೇ ಅನ್ರಿ. ಇಷ್ಟಲಿಂಗಕ್ಕೆ ಅರ್ಪಿತವಾಗಿ ಜಂಗಮಲಿಂಗಕ್ಕೆ ತೃಪ್ತಿಯಾಗಲಿ, ಮುತ್ತೈದೆ ತಾಯಿಯಂದರಿಗೆ ದೀರ್ಘದಂಡ ಪ್ರಣಾಮವನ್ನು ಹಾಕಿ ಸದಾಕಾಲ ನಮ್ಮ ಗ್ರಾಮಕ್ಕ ಇದೇ ರೀತಿಯಾಗಿ ಮುತ್ತೈದೆ ತಾಯಿಯಂದರಿಗೆ ಉಡಿ ತುಂಬುವ ಕಾರ್ಯ ದೈವ ನಡೆಸಿಕೊಡುತ್ತೇವೆ. ಕಾಲ ಕಾಲಕ್ಕೂ ಶ್ರೀದೇವಿ ಮಳೆ ಬೆಳೆ ಸುಖ ಸಮೃದ್ಧಿ ಶಾಂತಿ ಅಷ್ಟ ಐಶ್ವರ್ಯ ಸುಖ ಸಮೃದ್ಧಿ ನೀಡಲೆಂದು ಬೇಡಿಕೊಳ್ಳುತ್ತಿದ್ದೇವೆ. ಓಂ ಶಿವಯೋಗಿನೇ ಸಂತೃಪ್ತೇ ತೃಪ್ತೇ ಭವತಿ ಶಂಕರ ತತ್ತೃಪ್ತ್ಯ ತನ್ಮಯಂ ವಿಶ್ವಂ ತೃಪ್ತಿಮೇತಿ ಚರಾಚರಂ. ಜಯಮಂಗಲಂ ಜಯ ನಮಃ ಪಾರ್ವತೇ ಶಿವ ಹರ ಹರ ಮಹಾದೇವ. ಶಕ್ತಿ ಶಾಂಭವಿ ಮಾತಾ ಕಿ ಜೈ, ಬಗಳಾಂಬಿಕ ದೇವಿ ಮಾತಾ ಕಿ ಜೈ, ಜನನಿ ಅಂಬಾ ದೇವಿ ಮಾತಾ ಕಿ ಜೈ. ಸಾಂಬ ಜಯ ನಮಃ ಪಾರ್ವತೇ ಶಿವ ಹರ ಹರ ಮಹಾದೇವ. ಹಾ, ಹೇಳ್ರಿ ದೈವ, ಹೇಳ್ರಿ, ಒಳ್ಳೇದಾಗ್ಲಿ. ಈಗ ತಾಯಿಗಳ ಪ್ರಸಾದವನ್ನ ಸ್ವೀಕಾರ ಮಾಡ್ರಿ ಎನ್ನುವಂತ ಮಾತನ್ನ ತಮ್ಮೆಲ್ಲರಿಗೆ ತಿಳಿಸ್ತಾ ಇದ್ದೇವೆ. ಯಾಕಂದ್ರ ಎಲ್ಲ ಗ್ರಾಮದ ಯುವಕರು, ಹಿರಿಯರು ಬಹಳ ಅಚ್ಚುಕಟ್ಟುತನದಿಂದ ಈ ಕಾರ್ಯಕ್ರಮವನ್ನು ಇವತ್ತೇನು ಕೈಲಾಸ ಕಂಡಂಗಾಗಕತ್ತದೆ ಶಿವನ ಸಭೆಯಲ್ಲಿ. ಯಾಕಂದ್ರ ದೇವಾನ ದೇವತೆಗಳು ಆ ದೇವಿಗೆ ಉಡಿ ತುಂಬುವಂತ ಕಾರ್ಯಕ್ರಮ ಇದರೊಳಗ ನಾವೇನು ಹೊಸದು ಮಾಡಿಲ್ಲ. ಸರ್ ಹೇಳಿದ್ರು ನಮ್ಮ ಕಾಸರ್ ಸರ್ ಅವರು, ಬಹಳ ಚೆನ್ನಾಗಿ ನಾವು ಬಂದಿಂದ ಈ ಕಾರ್ಯಕ್ರಮ ಚಿದಾನಂದ ಅವರು ಹೊತ್ತರು ಇಲ್ಲಿ ಬರೆದಿಟ್ಟು ಹೋಗ್ಯಾರ ಅವ್ರು ಹದಿನೆಂಟು ಅಧ್ಯಾಯಗಳನ್ನ. ಅದರೊಳಗೆ ಏನು ಬಂದದ ಅದನ್ನ ನಿಮಗೆ ಹೇಳೋ ಪ್ರಯತ್ನ ಮಾಡಿವಷ್ಟೇ ಇದರೊಳಗ. ಆದ್ರಿಂದ ನಾವು ದೇವಿಯ ಸೇವಕರು, ನೀವು ದೇವಿಯ ಸೇವಕರು, ಎಲ್ಲರೂ ಆ ತಾಯಿಯ ಸೇವೆಯನ್ನು ಮಾಡಿ ಆ ತಾಯಿಯ ಆಶೀರ್ವಾದ ಪಡೆದುಕೊಳ್ಳೋಣ ಅನ್ನುವಂತ ಮಾತನ್ನು ಈ ಸಂದರ್ಭದೊಳಗೆ.
ಮನವೆಂಬ ಮೊಗ್ಗನ್ನು ಹೂವಾಗಿಸು, ಅರಿವೆಂಬ ಪರಿಮಳವ ಜೇನಾಗಿಸು. ಮನವೆಂಬ ಮೊಗ್ಗನ್ನು ಹೂವಾಗಿಸು, ಅರಿವೆಂಬ ಪರಿಮಳವ ಜೇನಾಗಿಸು. ಈ ಜೀವ ಭಾವನೆಯ ದೈವೀಕರಿಸು, ಈ ಜೀವ ಭಾವನೆಯ ದೈವೀಕರಿಸು, ಈ ಜೀವ ಭಾವನೆಯ ದೈವೀಕರಿಸು, ಈ ಜೀವ ಭಾವನೆಯ ದೈವೀಕರಿಸು. ನಾನೆಂಬುದೆಲ್ಲ ನಾನೆಂಬುದೆಲ್ಲ ನೀನಾಗಿಸು. ಜಗಜನನಿ ತೋರಮ ಕರುಣೆ ಆಲಿಸು ಈ ಪ್ರಾರ್ಥನೆ.
ತನು ಮನದ ಕಾಯಕವ ನೀ ಮಾಡಿಸು, ಮನಸಾರೆ ದಾಸೋಹಕ್ಕೆ ಅನುವಾದಿಸು. ತನು ಮನದ ಕಾಯಕವ ನೀ ಮಾಡಿಸು, ಮನಸಾರೆ ದಾಸೋಹ ಅನುವಾದಿಸು. ಸಂಸ್ಕೃತಿಯ ಸಂಸ್ಕಾರ ದಯ ಪಾಲಿಸು, ಸಂಸ್ಕೃತಿಯ ಸಂಸ್ಕಾರ ದಯ ಪಾಲಿಸು, ಸಂಸ್ಕೃತಿಯ ಸಂಸ್ಕಾರ ದಯ ಪಾಲಿಸು, ಸಂಸ್ಕೃತಿಯ ಸಂಸ್ಕಾರ ದಯ ಪಾಲಿಸು. ಗುರು ಪುಟ್ಟರಾಜರ ಗುರು ಪುಟ್ಟರಾಜರ ಶಿಶುವಾಗಿಸು. ಜಗಜನನಿ ಶ್ರೀದೇವಿ ಓರಮ್ಮ ಕರುಣೆ ಆಲಿಸೈ ಪ್ರಾರ್ಥನೆ, ಆಲಿಸು ಈ ಪ್ರಾರ್ಥನೆ.
ಎಲ್ಲರೂ ಎದ್ದು ನಿಲ್ಲಬೇಕು, ಸಾಲಾಗಿ ಹೋಗಿ ದೇವಿಗೆ ನಮಸ್ಕಾರ.
ಶ್ರೀ ವಿಶ್ವರಾಜಾಯ ಮಂಗಲಂ, ಶಿವ ವಿಶ್ವೈಕಪಾಲಾಯ ಮಂಗಲಂ. ಶ್ರೀ ವಿಶ್ವರಾಜಾಯ ಮಂಗಲಂ, ಶ್ರೀ ವಿಶ್ವರಾಜಾಯ ಮಂಗಲಂ, ಶಿವ ವಿಶ್ವೈಕಪಾಲಾಯ ಭುವಮಂಗಲಂಗಾಯ ಮಂಗಲಂ, ಶಿವ ಶಿವಲಿಂಗ ಸಂಗಾಯ ಮಂಗಲಂ. ಭುವಮಂಗಲಾಯ ಶಿವಲಿಂಗ ಸಂಗಾಯ ಕವಿತುಂಗ ದೇವಾಯ ಮಂಗಲಂ. ಶ್ರೀ ವಿಶ್ವರಾಜಾಯ ಮಂಗಲಂ, ಶಿವ ವಿಶ್ವೈಕಪಾಲಾಯ ಮಂಗಲಂ. ಶರಣೊಂದೇ ವಂದ್ಯಾಯ ಮಂಗಲಂ, ವರ ಶರಣೀತಿ ಬೋಧಾಯ ಮಂಗಲಂ. ಗುರುರೂಪಧಾರಾಯ ಗುರುರಾಜರಾಜಾಯ ಪರಿಪೂರ್ಣ ದೇವಾಯ ಮಂಗಲಂ. ಶ್ರೀ ವಿಶ್ವರಾಜಾಯ ಮಂಗಲಂ.
ಏಯ್ ಹೋರಿ ಹೋರಿ.
ಕಾಶೀಪುರೇಶಾಯ ಮಂಗಲಂ, ಕಾಶೀನಾಥೇಶಾಯ ಮಂಗಲಂ.
ಹೋಲಿ ಹೋಲಿ ಹೋಲ್ರಿ, ಮುಂದೆ ಹೋಲಿ ಹಂಗೆ. ಹೋಲಿ ಹೋಲಿ ಹೋಲ್ರಿ.
ಓಂ ಯಶೋ ನಾಮ ರೂಪಾಭ್ಯಂ ಯಾ ದೇವಿ ಸರ್ವಮಂಗಲ ತ್ರಯೋ ಸಂಜನಾರ್ಥಂ ಸಾಂ ಸರ್ವತೋ ಜಯಮಂಗಲಂ ಜಯ ನಮಃ ಪಾರ್ವತೇ ಶಿವ ಹರ ಹರ ಮಹಾದೇವ.
ಕಾರ್ಯಕ್ರಮದಲ್ಲಿ ಸಂಗೀತ ಸೇವೆಯನ್ನು ಗಾನಕೋಗಿಲೆ ಶ್ರೀ ವಿರೇಶಕುಮಾರ ಗವಾಯಿಗಳು ಯಡ್ರಾಮಿ ಸಲ್ಲಿಸಿದ್ದು, ತಬಲಾ ಸೇವೆಯನ್ನು ಶ್ರೀ ನಾಗಭೂಷಣ ಸ್ಥಾವರಮಠ ಯಡ್ರಾಮಿ ಅವರು ನಿರ್ವಹಿಸಿದರು. ಕಾರ್ಯಕ್ರಮಕ್ಕೆ ಊರಿನ ಗಣ್ಯರಾದ ಶ್ರೀ ರಂಗರಾವ್ ತಿಳಗೂಳ, ಶ್ರೀ ಎಂಸಿ ಕಾಸರ, ಶ್ರೀ ಮಲ್ಲಿಕಾರ್ಜುನ ಸಾತಿಹಾಳ, ಶ್ರೀ ಪ್ರೇಮಾನಂದ ಮಾಡಗಿ, ಶ್ರೀ ಭೀಮು ಕುಂಭಾರ, ಶ್ರೀ ಸಂಗನಗೌಡ ಬಿರಾದಾರ, ಶ್ರೀ ಚಂದ್ರಾಮ ಹುಲೆಂಕಿ, ಶ್ರೀ ಮಲ್ಲಿಕಾರ್ಜುನ ಯಡ್ರಾಮಿ, ಶ್ರೀ ರಾಚಪ್ಪ ಯಡ್ರಾಮಿ, ಶ್ರೀ ಆನಂದ ಕುಂಭಾರ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ದಿನಾಂಕ ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ಮುತ್ತೈದೆಯರಿಗೆ ಉಡಿ ತುಂಬುವ ಸಾಮಗ್ರಿಗಳು ಹಾಗೂ ಪ್ರಸಾದ ಸೇವೆಯನ್ನು ಭಕ್ತರಿಂದ ಸಮರ್ಪಿಸಲಾಯಿತು. ಈ ಸೇವೆಯನ್ನು ಶ್ರೀ ಬಸಪ್ಪ ಇರಗಂಟೆಪ್ಪ ಗದ್ದಗಿ, ಶ್ರೀ ಸಂಗಮೇಶ ಶಿವಯೋಗೆಪ್ಪ ಸಾತಿಹಾಳ, ಶ್ರೀ ರಾಮನಗೌಡ ಶಿವಸಂಗಪ್ಪ ಯಾಳ್ವಾರ, ಶ್ರೀ ರವೀಂದ್ರ ಈರಪ್ಪ ನಾಯ್ಕೋಡಿ, ಶ್ರೀ ಜಟ್ಟೆಪ್ಪ ಬೀರಪ್ಪ ಮ್ಯಾಗೇರಿ, ಶ್ರೀ ಗೊಲ್ಲಾಳಪ್ಪ ತಾಳಿಕೋಟಿ ಅವರು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ದೇವಿಗೆ ಶ್ರೀ ಭೀಮರಾಯ ನಾವಿ ಹುನ್ನೂರು ಅವರು ಐದು ಗ್ರಾಂ ಬಂಗಾರದ ಬೋರಮಾಳವನ್ನು ಅರ್ಪಿಸಿದರು. ದೇವಿಗೆ ನತ್ತವನ್ನು ಶ್ರೀ ಪ್ರವೀಣ ಸಾಯಬಣ್ಣ ಮುರಡಿ ತಲಾಠಿ ಅವರು ಸಮರ್ಪಿಸಿದರು. ಕಾರ್ಯಕ್ರಮದ ನಿರೂಪಣೆಯನ್ನು ಶ್ರೀ ಎ ಬಿ ಶೇಖ್ ಅವರು ನಡೆಸಿಕೊಟ್ಟರು. ವರದಿ ಮಂಜುನಾಥ ಸಾತಿಹಾಳ.